ನಾನು ಮಾಧ್ಯಮದಲ್ಲೇ ನೋಡಿದೆ. ಈಗ ಕುಮಾರಸ್ವಾಮಿಯವರು ಫೋನ್ ಮಾಡಿದ್ದಾರೆ, ನನ್ನ ಫೋನ್ ಬಂದಿದೆ. ನಾನು ಇದಾದ್ಮೇಲೆ ಪ್ರೆಸ್ ಮೀಟ್ ಆದಮೇಲೆ ಮಾತಾಡ್ತೀನಿ ಅವ್ರ ಜೊತೆ. ನಮ್ಮದು ಉದ್ದೇಶ ಇರ್ತಕ್ಕಂಥದ್ದು, ಬಿ ಜೆ ಪಿ ಉದ್ದೇಶ, ಈ ಬಿಸಿಯಲ್ಲೇ ಸಿದ್ದರಾಮಯ್ಯನವರು ರೆಡ್ ಹ್ಯಾಂಡ್ ಆಗಿ ಹದಿನಾಲ್ಕು ಸೈಟ್ ಅವ್ರು ತೊಗೊಂಡಿದ್ದಾರೆ, ನೂರಾರು ಸೈಟು ಅವ್ರ ಹಿಂಬಾಲಿಕರು ತೊಗೊಂಡಿದ್ದಾರೆ. ಒಟ್ಟು ಮೂರರಿಂದ ನಾಲ್ಕು ಸಾವಿರ ಕೋಟಿ ದೊಡ್ಡ ಹಗರಣ ಆಗಿದೆ. ಅಲ್ಲಿ ಎಂಬತ್ತೈದು ಸಾವಿರ ಜನ ಅರ್ಜಿ ಹಾಕ್ಕೊಂಡು ಸೈಟ್ಗೆ ಕಾಯ್ತಾ ಇದ್ದಾರೆ. ಈ ರಾಜ್ಯದ ಒಂದು ಕಾಪಾಡುವಂಥವ್ರು, ಸಂವಿಧಾನವನ್ನು ಕಾಪಾಡುವಂಥ ಸ್ಥಾನದಲ್ಲಿ ಕೂತಿರುವಂಥ ಮುಖ್ಯಮಂತ್ರಿ ತಾನೇ ಆ ಸೈಟ್ಗಳನ್ನು ಕಬಳಿಸ್ಬಿಟ್ರೆ ರಾಜ್ಯದ ಜನರ ಪಾಡೇನು? ಸ್ವೇರಿಂಗ್ ಮಾಡ್ತೀವಿ ನಾವು, ನಾವು ಅನ್ಯಾಯ ಮಾಡಲ್ಲ, ಸ್ವಕ ಸ್ವ ಸ್ವಧರ್ಮ ಸ್ವಕ ನಮ್ಮ ಬಂಧುಗಳಿಗೇನು ಸಹಾಯ ಮಾಡಲ್ಲ, ನ್ಯಾಯಯುತವಾಗಿ ನಡ್ಕೊಂತೀನಿ ಅಂತ ನಾವು ಪ್ರಮಾಣ ವಚನ ಮಾಡಿ ಬರೋ ಇರು ರಾಜ್ಯದ ಆಸ್ತಿಗಳನ್ನೆಲ್ಲ ಲೂಟಿ ಹೊಡಿಯಕ್ಕೆ ಹೋದರೆ ಇದಕ್ಕಿಂತ ದೊಡ್ಡ ಹಗರಣ ಇಲ್ಲ. ಅದಕ್ಕೋಸ್ಕರ ನಾನು ಜೆ ಡಿ ಎಸ್ ಜೊತೆ ನಾನು ಮಾತಾಡ್ತೀನಿ. ಈಗ ಮಾತಾಡಿ ಅವ್ರನ್ನೂ ಕನ್ವಿನ್ಸ್ ಮಾಡೋದು.
ಯಾಕಂದ್ರೆ ಸದನ ಸದನದ ಒಳಗಡೆ ಅಲ್ಲ, ಸದನದ ಒಳಗಡೆ ನೀವು ಹೋರಾಟ ಮಾಡಬೇಕಾದ್ರೆ ಇಬ್ರು ಒಂದು ಮೀಟಿಂಗ್ ಮಾಡ್ಕೊಂಡೇ ಮಾಡಿದ್ರಿ. ಆದ್ರೆ ಇದಕ್ಕೆ ನಮ್ಮನ್ನ ಆ, ಗಣನೆಗೂ ತಕೊಂಡಿಲ್ಲ, ನಾವು ವಿಶ್ವಾಸಕ್ಕೂ ತಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಯಾಕೆ ನೈತಿಕ ಬೆಂಬಲನು ಕೊಡಲ್ಲ ಅಂತ ಹೇಳಿದ್ದಾರೆ ಎಚ್ ಡಿ ಕೆ.
ನೋಡಿ, ಸದನದೊಳಗಡೆ ನಾನು ಪ್ರತಿಯೊಬ್ಬರನ್ನೂ ಮಾತಾಡಿ, ನಾನು ಕುಮಾರಸ್ವಾಮಿಯವ್ರ ಜೊತೆ ಮೀಟಿಂಗ್ ಎಲ್ಲ ಮಾಡಿ ಸದನದಲ್ಲಿ ಒಳ್ಳೆ ರೀತಿಯಾದಂಥ ಹೋರಾಟ ಆಗಿದೆ. ಮೊದಲ ಬಾರಿಗೆ ಕಾಂಗ್ರೆಸ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಅಪ್ಪರ್ ಹ್ಯಾಂಡ್ ಆಗೋಕ್ಕೆ ಬಿಟ್ಟಿಲ್ಲ. ಕಾಂಗ್ರೆಸ್ ಅವರು ಬಾಯಿ ಮುಚ್ಚೋ ರೀತಿ ಹೋರಾಟವನ್ನು ಮಾಡಿದಿರಿ. ಈಗ ಈ ಹೊರಗಡೆನೂ ಕೂಡ ಅದೇ ರೀತಿಯ ಹೋರಾಟ ಆಗಬೇಕು ಅನ್ನೋದು ನಮ್ಮ ಬಯಕೆ. ಕುಮಾರ ಈಗ ಜೆ ಡಿ ಎಸ್ ಕಾರ್ಯಾಧ್ಯಕ್ಷರು, ವರ್ಕಿಂಗ್ ಕಮಿಟಿ ಕಾರ್ಯ ಜಿ ಟಿ ದೇವೇಗೌಡರು ನಿನ್ನೆ ಪ್ರೆಸ್ ಮೀಟ್ ಮಾಡಿ, ನಾವು ಈ ಪಾದಯಾತ್ರೆಗೆ ವಿರೋಧ ಇದ್ದೀರಿ, ನಾವು ಸಮಯ ಸರಿ ಇಲ್ಲ, ಮಳೆ ಬರ್ತಾ ಇದೆ, ಜನ ತೊಂದರೆಯಲ್ಲಿದ್ದಾರೆ, ರೈತರು ಸಂಕಷ್ಟದಲ್ಲಿದ್ದಾರೆ ಅಂತ ಈ ಕಾರಣಗಳನ್ನು ಕೇಳಿ ನಮ್ಮ ಈ ಒಂದು ಯಾತ್ರೆಯನ್ನು ಮುಂದೂಡಬೇಕು ಅಂತ ವಿನಂತಿ ಮಾಡಿದ್ದಾರೆ. ನಾವು ಕೂಡ ನಮ್ಮ ಕೇಂದ್ರದ ನಾಯಕರ ಜೊತೆ ಸಂಪರ್ಕದಲ್ಲಿದ್ದೀನಿ. ನಿನ್ನೆನೂ ಕೂಡ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಮಾತಾಡಿದ್ದೀನಿ. ಈಗ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀನಿ. ನಾವು ಹೋರಾಟ ಮಾಡ್ತಾ ಇರೋದು ಕಾಂಗ್ರೆಸ್ ವಿರುದ್ಧ. ಇದು ಸಫಲ ಆಗಬೇಕಾದ್ರೆ ಇಬ್ಬರು ಒಟ್ಟಿಗೆ ಮಾಡಬೇಕು. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟಿಗೆ ಮಾಡಿದ್ರೆ ಮಾತ್ರ ಸಫಲ ಆಗ್ತೈತೆ. ಯಾಕೆಂದರೆ ಅವರು ಕೂಡ ಎನ್ ಡಿ ಎ ಪಾರ್ಟ್ನರ್ಸು. ನಾನು ಕುಮಾರಸ್ವಾಮಿ ಅವ್ರ ಹತ್ರ ವಿನಂತಿ ಮಾಡ್ತೀನಿ. ಸೊ ನಮ್ಮ ಕೇಂದ್ರದ ನಾಯಕರುಗಳು ಕೂಡ ಈಗ ಮಾತು ಮಾತಾಡ್ತಾ ಇದ್ದಾರೆ. ಸೊ ನನ್ನ ಮನಸ್ಸತ್ತೆ ಇವತ್ತು ಸಂಜೆ ಒಳಗಡೆ ಅಥವಾ ನಾಳೆ ಒಳಗಡೆ ಇದ್ರ ಬಗ್ಗೆ ಸ್ಪಷ್ಟ ನಿಲುವು ನಮ್ಮ ಕೇಂದ್ರದ ನಾಯಕರು ಕೊಡ್ತಾರೆ.
ಈ ಹೇಳಿಕೆ ಬಗ್ಗೆ ಒಂದು ಖರ್ಗೆ ಅವರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.